Hi friends, welcome back to my channel Ashwini Naveen Kannada vlogs. Last video continuation vlog ಇದು. ನಾವು ಟ್ರಿಪ್ದು ಏನು ಮಾಡ್ತಾಯಿದ್ದೀನಿ ವ್ಲಾಗು, ಅದ್ರದ್ದು ಪಾರ್ಟ್ 2 ಥರನೇ ಇದು ವ್ಲಾಗು. ನಾವು ನಿನ್ನೆ ಎಲ್ಲನೂ ಕಂಪ್ಲೀಟು ಸುತ್ತಾಡಿದ್ದೇ ಆಯಿತು. ನಿನ್ನೆ ಬೆಳಗ್ಗೆ ನಾವು ಬೆಂಗಳೂರು ಬಿಟ್ಟಿದ್ದು, ಇವತ್ತು ಮಧ್ಯಾಹ್ನ ಆಲ್ಮೋಸ್ಟು 3:30 ತನಕನೂ ಬರೀ ಟ್ರಾವೆಲಿಂಗೇ ಆಯಿತು. ಎಲ್ಲಿ ಯಾವುದೇ ರೀತಿ ಪ್ಲೇಸ್ಗಳು ನೋಡೋಕ್ಕಾಗಿರಲಿಲ್ಲ. ಇದು ಬಂದು ನಮ್ಮ ಫಸ್ಟ್ ಪ್ಲೇಸು. ಒಂಥರ ಇದು ತುಂಬ ಇಷ್ಟಪಟ್ಟು ಬಂದಿರುವಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾವ ಪ್ಲೇಸ್ ಅಂತ ಅಂದ್ಬಿಟ್ಟು. ಇದು ಬಂದು Jatayu earth centre. ಪ್ರೆಸೆಂಟ್ ನಾವಿರೋದು ಬಂದು ಕೇರಳದಲ್ಲಿ ಇರುವಂಥ Jatayu earth ಸೆಂಟರ್ಗೆ ನಾವು ಬಂದಿದ್ದೀವಿ. ತುಂಬ ಇಷ್ಟಪಟ್ಟು ತುಂಬ ದಿನದಿಂದ ಬರಬೇಕು ಅಂತ ಅಂದ್ಬಿಟ್ಟು, ಇದು ಯಾವಾಗ ಇನ್ಸ್ಪೈರ್ ಆಗಿದ್ದು ಇಲ್ಲಿಗೆ ಬರಬೇಕು ಅಂತಂದರೆ, ಡಿಯರ್ ಬ್ರೋ ಅವ್ರದ್ದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ನೋಡಬೇಕಾದ್ರೆ ನಾನು ಇಲ್ಲಿಗೆ ಒಂದು ಸಲ ಬರಬೇಕು ಅಂತ ಅಂದ್ಬಿಟ್ಟು ಒಂದು ಮೈಂಡಲ್ಲಿ ಇತ್ತು. ಸರಿ ಅಂತ ಅಂದ್ಬಿಟ್ಟು ನಾವು ವೆಕೇಷನ್ ಪ್ಲ್ಯಾನ್ ಮಾಡಬೇಕಾದ್ರೆ ಈ ಸೈಡೇ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ದೋ. ಈ ಥರ ಪ್ಲೇಸಸ್ಗೆಲ್ಲ ಫ್ಯಾಮಿಲಿ ಜೊತೆ ಬಂದರೆ ತುಂಬ ಇಷ್ಟಪಟ್ಟು ಅವರು ಕೂಡ ಎಂಜಾಯ್ ಮಾಡ್ತಾರೆ ಅಂತ ಒಂದು ರೀಸನ್ನಿಂದ ನಾವು ಈ ಸಲ ವೆಕೇಷನ್ಗೆ ಬಂದಿರೋದು ಕೇರಳ. ಇವಾಗ ಬಂದು Jatayu earth ಸೆಂಟರಲ್ಲಿ ಇದ್ದೀವಿ ಪ್ರೆಸೆಂಟು. ನಾವು ಬಂದಾಗ ಆಲ್ಮೋಸ್ಟ್ ಒಂದು 3:30 4 o'clock ತನಕನೂ ಆಗಿತ್ತು. ನಾವೆಲ್ಲ ಸ್ಯಾರಿಲೇ ಬಂದಿದ್ದೀವಿ, ನೋಡ್ತಾ ಇರ್ಬೋದು. ಡ್ರೆಸ್ಸೇ ನನಗೆ ಸ್ವಲ್ಪ ಬೇಜಾರಾಗಿದ್ದು, ನಾವು ವೆಸ್ಟರ್ನ್ ವೇರ್ ಎಲ್ಲನೂ ತೊಗೊಂಡು ಬಂದಿದ್ದು ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಜಟಾಯಿಗೆ ಬರಬೇಕಾದ್ರೆ ಫಸ್ಟು ನಾವು ಟೆಂಪಲ್ಗೆ ಹೋಗೋಣ ಅಂತ ಹೇಳಿದ್ದೆ ಅಲ್ವಾ, ಟೆಂಪಲ್ಗೆ ಹೋಗಬೇಕು ಅಂದ್ಬಿಟ್ಟು ನಾವು ಸ್ಯಾರಿ ಹಾಕ್ಕೊಂಡು. ಪ್ರೆಸೆಂಟು ಟೆಂಪಲು ಕ್ಲೋಸ್ ಇರೋದ್ರಿಂದ 6:30ಗೆ ಅದು ದರ್ಶನ ಓಪನ್ ಅಂತ ಹೇಳಿದ್ರು. 6 o'clock 6:30ಗೆ ದರ್ಶನ ಓಪನ್ ಅಂದಿದ್ರಿಂದ ಮತ್ತೆ ಸ್ಯಾರಿ ಚೇಂಜ್ ಮಾಡಿ ಡ್ರೆಸ್ ಹಾಕಿ, ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಸ್ಯಾರಿ ಹಾಕಿ. ನಾವು ಹೋಗ್ತಾ ಇರುವಂಥ ದೇವಸ್ಥಾನದಲ್ಲಿ ಕಂಪಲ್ಸರಿ ಸ್ಯಾರಿ ಇರಲೇಬೇಕು, ಡ್ರೆಸ್ಗೆಲ್ಲ ಅಲೋ ಇಲ್ಲ. ಹಾಗಾಗಿ ಯಾವ ಟೆಂಪಲ್ ಅಂತ ಅಂದ್ಬಿಟ್ಟು ಕಂಪ್ಲೀಟ್ ವ್ಲಾಗ್ನ ನೋಡಿ, ನಿಮಗೆ ಕಂಪ್ಲೀಟ್ ವ್ಲಾಗು ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾವು ತುಂಬ ಇಷ್ಟಪಟ್ಟು ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ವಿಡಿಯೋ ಅಪ್ಲೋಡ್ ಮಾಡಬೇಕು ಅನ್ನೋ ರೀಸನಿಂದ. ಇವಾಗ ನಾವು Jatayu earth ಸೆಂಟರಲ್ಲಿ ಬರ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಇಲ್ಲಿ ಬಂದು ಯಾವ ಥರ ಅಂತ ಅಂದರೆ, ಪರ್ ಪರ್ಸನ್ಗೆ Jatayu earth centre ಅದು ಪ್ಲೇಸ್ನ ನೋಡೋಕ್ಕೆ ಜೊತೆಗೆ ಇಲ್ಲಿ ಕೇಬಲ್ ಕಾರ್ ರೈಡ್ 2ರಿಂದ ಬಂದು 550 ಆಗುತ್ತೆ ಪರ್ ಪರ್ಸನ್. ನಾವು 10 ಮೆಂಬರ್ಸ್ ಹೋಗಿದ್ದು, 5500 ರುಪೀಸ್ ಚಾರ್ಜ್ ಮಾಡಿದ್ರು. ನೀವು ಕೇಬಲ್ ಕಾರ್ ರೈಡ್ ಬೇಡ ಅಂತ ಅಂದರೆ ನೀವು ಬೇಕಾದರೆ ನಡ್ಕೊಂಡು ಕೂಡ ನೀವು ಮೇಲೆ ಜಟಾಯು ಹತ್ರ ಹೋಗ್ಬೋದು. ಅಥವಾ ಅದನ್ನು ಬೇಡ, ನಾವಿನ್ನೂ ಬೇಗ ಹೋಗಬೇಕು ಅನ್ನೋ ಥರ ಇರೋದಾದರೆ ತುಂಬ VIPಗಳೆಲ್ಲ ಆದರೂ ಏನಾದರೂ ಬಂದರೆ ಅವ್ರಿಗೆ ಹೆಲಿಕಾಪ್ಟರ್ ವ್ಯವಸ್ಥೆ ಕೂಡ ಇದೆ. ಇಲ್ಲಿಗೆ ನೀವು ಒಂದು ಕೇಬಲ್ ಕಾರ್ ಮುಖಾಂತರ ಹೋಗ್ಬೋದು. ಎರಡನೇದು ನೀವು ಇವಾಗ ನಾನು ಏನು ಹೇಳಿದೆ, ಕೇಬಲ್ ಕಾರು ಜೊತೆಗೆ ಹೆಲಿಕಾಪ್ಟರು ಜೊತೆಗೆ ನಡ್ಕೊಂಡು, ಈ ಮೂರು ಥರನೂ ನೀವು ಇಲ್ಲಿ ಜಟಾಯುಗೆ ಹೋಗ್ಬೋದು. ಸ್ಟೆಪ್ಸೂ ಅದು ತುಂಬ ಸ್ಟೆಪ್ಸ್ ಇದೆ ಅಂತ ಹೇಳಿದ್ರು. ಅದೆಷ್ಟು 1000+ ಸ್ಟೆಪ್ಸ್ ಏನು ಹೇಳಿದ್ರು ನನಗೆ ಗೊತ್ತಿಲ್ಲ ಅದು ಸರಿಯಾಗಿ ಎಷ್ಟು ಸ್ಟೆಪ್ಸ್ ಅಂತ ಅಂದ್ಬಿಟ್ಟು. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಏನೋ ಹೊರಗಡೆ ನಾವೆಲ್ಲೋ ಬೇರೆ ಕಡೆ ಇದ್ದೀವಿ ಏನೋ ಅನ್ನೋ ಥರ ಫೀಲು. ತುಂಬ ಚೆನ್ನಾಗಿತ್ತು. ಕ್ಲೀನಾಗಿ ಎಲ್ಲನೂ ಮೇಂಟೈನ್ ಮಾಡಿದ್ದಾರೆ. ಚೆನ್ನಾಗಿ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ ಯಾವ್ಯಾವ ಥರ ಅಂತ ಅಂದ್ಬಿಟ್ಟು. ಟಿಕೆಟ್ನ ನೀವು ಎರಡು ತಾವು ತೊಗೋಬೇಕಾಗುತ್ತೆ. ಕೆಳಗಡೆ ಬಂದು Jatayu earth centre ಒಳಗಡೆ ಎಂಟರ್ ಆಗೋಕ್ಕೆ ತೊಗೋಬೇಕು. ಇಲ್ಲಿ ಮೇಲೆ ಬಂದು ನೀವು ಕೇಬಲ್ ಕಾರ್ಗೆ ಹೋಗಬೇಕು ಅಂತಂದರೆ ಇದಕ್ಕೆ ಬೇರೆ ಟಿಕೆಟ್ನ ತೊಗೋಬೇಕು. ಎರಡು ಟಿಕೆಟ್ ಸೇರಿ ಪರ್ ಪರ್ಸನ್ ನಾನು ಆಗಲೇ ಹೇಳ್ದಂಗೆ 550 ರುಪೀಸ್ ಚಾರ್ಜ್ ಆಗುತ್ತೆ. ಆದರೆ ಎರಡು ಸಪ್ರೇಟು ಟಿಕೆಟ್ನ ತೊಗೋಬೇಕಾಗುತ್ತೆ. ಈ ಥರ ಇರುತ್ತೆ ಇಲ್ಲಿ ಪ್ರೊಸೀಜರ್. ಪ್ರೈಸ್ದು ಬಂದು 550 ಇದೆ.
ಇಲ್ಲಿಗೆ ಬಂದು ಮಧ್ಯಾಹ್ನ ಟೈಮೆಲ್ಲ ಬಂದರೆ ತುಂಬ ಸೆಕೆ ಬಿಸಿಲು, ತುಂಬ ಈವ್ನಿಂಗೂ ಬರೋಕ್ಕೆ ಲೇಟ್ ಆದ್ರೂ ಆಗಲ್ಲ. 6 o'clock 6:30ಗೆಲ್ಲನೂ ಇಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ. ಯಾವುದೇ ರೀತಿ ಮೇಲ್ಗಡೆ ಯಾರನ್ನೂ ಬಿಡಲ್ಲ. ಮಾರ್ನಿಂಗು ಓಪನ್ ಟೈಮ್ಸು ನನಗೆ ಸರಿಯಾಗಿ ನೋಡಲಿಲ್ಲ, ಆದರೆ ಈವ್ನಿಂಗ್ ಮಾತ್ರ 6 o'clock 6:30ಗೆಲ್ಲನೂ ಕ್ಲೋಸ್ ಆಗಿಬಿಡುತ್ತೆ. ನೀವು ಅಷ್ಟರೊಳಗಡೆ ಬಂದು ಹೋಗಬೇಕು. ನಾವು ಹೋಗೋ ಟೆಂಪಲ್ ಕ್ಲೋಸ್ ಇದ್ದಿದ್ದರಿಂದ ಫಸ್ಟ್ ಇದೇನೇ ಈ ಪ್ಲೇಸ್ನೇ ನೋಡಿಕೊಂಡು ನೆಕ್ಸ್ಟು ಅಲ್ಲಿಗೆ ಹೋಗೋಣ ಅಂತಂದ್ಬಿಟ್ಟು ಬಂದು. ಈ Jatayu ಅನ್ನೋದು ಏನಪ್ಪ ಅಂತಂದರೆ, ಇದು ನಾನು ಕೂಡ ವಿಡಿಯೋದಲ್ಲಿ ನೋಡಿ ತಿಳ್ಕೊಂಡಿದ್ದು. ರಾವಣ ಬಂದು ಸೀತೆನ ಅಪಹರಿಸಿದಾಗ Jatayu ಅನ್ನೋ ಪಕ್ಷಿ ಅದನ್ನು ನೋಡಿಬಿಟ್ಟು ರಾಮನಿಗೆ ಹೇಳಬೇಕು ಅಂತಂದ್ಬಿಟ್ಟು ಇದು ಮಾಡುತ್ತೆ. ಆವಾಗ ರಾವಣನಿಗೆ Jatayu ಪಕ್ಷಿ ಸಿಕ್ಕಿ ಆ ಯುದ್ಧ ಎಲ್ಲ ನಡೆದು ಆವಾಗ ಜಟಾಯುದು ರೆಕ್ಕೆ ಒಂದು ಕಡೆ ರಾವಣ ಕತ್ತರಿಸಾಕ್ತಾನೆ. ಆ ಒಂದು Jatayu ಬಿದ್ದಿರೋವಂಥ ಪ್ಲೇಸಲ್ಲೇನೆ ಈ ಒಂದು ಇದನ್ನು ರೀಕ್ರಿಯೇಟ್ ಮಾಡಿರೋಂಥದ್ದು ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಕಂಪ್ಲೀಟ್ ವ್ಲಾಗಲ್ಲಿ ನಾನೆಲ್ಲ ಡೀಟೇಲಾಗಿ ತೋರಿಸಿದ್ದೀನಿ, ನೀವು ನೋಡ್ಬೋದು. ಸ್ಯಾರಿ ಎಲ್ಲ ವೇರ್ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಸೆಕೆ ಅಂದರೆ ಸೆಕೆ ಆಗ್ತಾಯಿತ್ತು. ಏನು ಎ ಸಿಲಿದ್ರೂ ಅಷ್ಟು ಬಿಸಿಲಲ್ವ ಸಿಕ್ಕಾಪಟ್ಟೆ. ನಮ್ಮ ಬ್ಯಾಂಗ್ಳೂರೇ ಬಿಸಿಲು ಅಂದರೆ ಕೇರಳದಲ್ಲಿ ಇನ್ನೂ ಬಿಸಿಲು, ಜೊತೆಗೆ ಸೆಕೆ ಜಾಸ್ತಿ, ತುಂಬ ಸೆಕೆ ಇತ್ತು. ಇಲ್ಲಿ ನಿಮಗೆ ಒಳಗಡೆ ಎಂಟರ್ ಆಗಬೇಕಾದ್ರೆ ತುಂಬ ಚೆಕಿಂಗ್ ಎಲ್ಲ ಇರುತ್ತೆ. ಅಂದರೆ ಸೆಕ್ಯೂರಿಟಿ ಚೆಕಿಂಗ್ ಏನಂತ ಅಂದರೆ, ಯಾವುದೇ ರೀತಿ ನೀವು ಒಂದು ಚಾಕ್ಲೇಟ್ ಸಮೇತ ಒಳಗಡೆ ತೊಗೊಂಡೋಗಂಗಿಲ್ಲ. ಜೊತೆಗೆ ಶಾರ್ಪ್ ಆರ್ಗನ್ಸ್ ಎಲ್ಲ ಇರುತ್ತಲ್ಲ, ಅದನ್ನೇನು ನೀವು ತೊಗೊಂಡೋಗಂಗಿಲ್ಲ. ಜೊತೆಗೆ ಇನ್ನು ಕೆಲವೊಂದಿಷ್ಟು ಐಟಮ್ಸು ಅದನ್ನೆಲ್ಲನೂ ಯಾವುದೇ ರೀತಿ ಒಳಗಡೆ ಬ್ಯಾಗು ಆ ಥರದ್ದೆಲ್ಲನೂ ತೊಗೊಂಡು ಹೋಗಂಗಿಲ್ಲ ಅಂತ ಹೇಳಿ ಇದು ಮಾಡ್ತಾರೆ. ಇವಾಗ ನಾವು ಟಿಕೆಟ್ ಎಲ್ಲನೂ ತೊಗೊಂಡು ಎಂಟರ್ ಆದಮೇಲೆ ಈ ಥರ ಇರುತ್ತೆ. ಜನ ಅಂತೂ ಸಿಕ್ಕಾಪಟ್ಟೆ ಇದ್ರು. ಇವಾಗೆಲ್ಲ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಜನ ಆಬ್ವಿಯಸ್ಲಿ ನೀವೆಲ್ಲ ಟೂರಿಸ್ಟ್ ಪ್ಲೇಸ್ ನೀವು ಎಲ್ಲೇ ಹೋದ್ರೂ ಜನ ಇದ್ದೇ ಇರ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ತುಂಬ ಜನ ಇದ್ದರು. ನಮಗೆ ಇದು ಒಂಥರ ಫಸ್ಟ್ ಎಕ್ಸ್ಪೀರಿಯೆನ್ಸು. ನಾವೆಲ್ಲೂ ಕೇಬಲ್ ಕಾರ್ ರೈಡ್ ಎಲ್ಲೂ ಹೋಗಿರಲಿಲ್ಲ. ನಮ್ಮ ಫ್ಯಾಮಿಲಿಯವ್ರಿಗಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ, ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಅಲ್ವಾ, ಯಾರಿಗಾದರೂ ಇಷ್ಟ ಆಗುತ್ತೆ. ಅದು ನೋಡಿ ಮೆಲ್ಲಗೆ ಯಾವ ಥರ ಹೋಗ್ತಿದೆ. ತುಂಬ ಕೇಬಲ್ ಕಾರ್ಸ್ ಇದೆ, ಅಂದರೆ ಎಲ್ಲ ಇವ್ರದ್ದೇನೆ, ಒಂದಾದಮೇಲೆ ಒಂದು ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರ್ತಾರೆ. ಹಂಗಾಗಿ ಜನ ಜಾಸ್ತಿ ಜನ ಇದ್ರೂ ಬೇಗ ಬೇಗನೆ ಹೋಗ್ಬೋದು, ತುಂಬ ಏನು ಲೇಟ್ ಆಗಲ್ಲ. ಒಂದು 10 minutes 15 minutes wait ಮಾಡ್ದೋ ನಾವು ಕೂಡ ಜನ ಇದ್ದಿದ್ದರಿಂದ. ಇಲ್ಲ ವೀಕೆಂಡ್ಸಲ್ಲೆಲ್ಲ ಹೋದರೆ ಜನ ಇನ್ನೂ ಜಾಸ್ತಿ ಇರ್ತಾರೆ ಅಂತ ಅನಿಸುತ್ತೆ. ನಾವು ಹೋಗಿದ್ದು ವೀಕ್ ಡೇಸಲ್ಲೇ ಇದ್ದಿದ್ದು. ಮತ್ತು ಇದು ಇನ್ನೊಂದು ಏನಪ್ಪ ಅಂತಂದರೆ, ಇದು ಈ ಥರ ಬರ್ತಾ ಇರ್ತಲ್ಲ, ಸ್ಲೋ ಆಗಿ ಹೋಗ್ತಾ ಇರುತ್ತೆ, ಇದೆಲ್ಲೂ ಸ್ಟಾಪ್ ಆಗಲ್ಲ, ಅದಲ್ಲೇ ಪರ್ಟಿಕ್ಯುಲರಾಗಿ ನಿಂತ್ಕೊಳ್ಳಲ್ಲ. ಹಾಗೆ ನಾವು ಹತ್ಕೋಬೇಕು, ಅದು ನಿಧಾನಕ್ಕೆ ಹೋಗ್ಬೇಕಾದ್ರೆ ಹತ್ಕೋಬೇಕು. ನಾವು ಒಂದರಲ್ಲಿ ಬಂದು 8 ಮೆಂಬರ್ಸು ಹತ್ಕೋಬೇಕು. ನಾವಿಲ್ಲಿ 9 ಮೆಂಬರ್ಸ್ ಹತ್ಕೊಂಡು, ಮಕ್ಕಳೆಲ್ಲ ಅಲ್ವಾ ಗೊತ್ತಾಗಲಿಲ್ಲ ಸರಿಗೆ, 9 ಮೆಂಬರ್ಸ್ ಹತ್ಕೊಂಡು. ನಮ್ಮ ಮಾವ ಬಂದು ನೆಕ್ಸ್ಟ್ ಬೇರೆ ಕೇಬಲ್ ಕಾರಲ್ಲಿ ಬರ್ತಾರೆ. ಒಂದಕ್ಕೆ 8 ಮೆಂಬರ್ಸ್ ಮಾತ್ರ ಅಲೋ ಇರೋದು. ನಾವೇ 9 ಮೆಂಬರ್ಸ್ ಹತ್ಕೊಂಡು ಇನ್ನೊಂದರಲ್ಲಿ ನಮ್ಮ ಮಾವ ನೆಕ್ಸ್ಟು ಬರ್ತಾ ಇದ್ದಾರೆ. ಇದೊಂಥರ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಕಂಪ್ಲೀಟ್ ಡೋರ್ ಎಲ್ಲನೂ ಕ್ಲೋಸ್ ಆಗುತ್ತೆ, ಒಳಗಡೆ ಯಾವುದೇ ರೀತಿ AC ಎಲ್ಲ ಇರಲ್ಲ, ಸೆಕೆನೇ ಇತ್ತು. ಆದರೆ ನಿಮಗೆ ವ್ಯೂ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಯಾವ ಟೈಮಲ್ಲಿ ಅಂತಂದರೆ ನಿಮಗೆ ಮಳೆ ಸೀಸನಲ್ಲೆಲ್ಲ ಬಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಅನ್ನಿಸ್ತು ನನಗೆ. ಮಳೆ ಸೀಸನಲ್ಲಿ ಬಂದರೆ ಚೆನ್ನಾಗಿರುತ್ತೇನೋ ಅಂತ ಅಂದ್ಬಿಟ್ಟು.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಲೈಫಲ್ಲಿ ಒಂದು ಸಲ ಎಕ್ಸ್ಪೀರಿಯೆನ್ಸು ಮಾಡಬೇಕು, ಈ ಥರದ ಪ್ಲೇಸ್ಗಳನ್ನೆಲ್ಲ ಹೋಗಿ ನೋಡಬೇಕು, ವಿಸಿಟ್ ಮಾಡಬೇಕು. ನಾನು ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ಹೋಗಬೇಕು ಅನ್ನೋದು ಮಾತ್ರ ತುಂಬ ಇತ್ತು ಮನಸ್ಸಲ್ಲಿ. ಆದರೆ ಇದು ಕೇರಳ ಸ್ವಲ್ಪ ದೂರನೂ ಇತ್ತಲ್ವ, ನಮ್ಮ ಬೆಂಗಳೂರಿಂದ ಕೇರಳ ದೂರನೇ ಇದೆ. ಆಲ್ಮೋಸ್ಟು 650 ಕಿಲೋಮೀಟರ್ಸ್ 700 ಕಿಲೋಮೀಟರ್ಸ್ ತನಕನೂ ಇದೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿನೇ ನಾವು ಪ್ಲ್ಯಾನ್ ಮಾಡ್ದೋ. 4 ಡೇಸ್ ವೆಕೇಷನ್ಗೆ ಅಂತ ಅಂದ್ಬಿಟ್ಟು ನಾವು ಹೋಗಿದ್ದು, ಟ್ರಿಪ್ ಪ್ಲ್ಯಾನ್ ಮಾಡಿದ್ದು. ಬೇರೆ ಬೇರೆ ಕಡೆ ಎಲ್ಲ ನಮ್ಮ ಕರ್ನಾಟಕದಲ್ಲಿರುವಂಥ ಪ್ಲೇಸ್ಗಳು ಆಲ್ಮೋಸ್ಟ್ ನಾವೆಲ್ಲನೂ ನೋಡಿದ್ವಿ, ಒಂಥರ ಟೂರಿಸ್ಟ್ ಪ್ಲೇಸ್ಗಳನ್ನ. ಮತ್ತೆ ಮತ್ತೆ ಹೋಗಿದ್ದ ಪ್ಲೇಸ್ಗೆ ಹೋಗೋದಕ್ಕಿಂತ ಹೊಸ್ದಾಗಿ ಇರೋವಂಥ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತೇಳಿ ಈ ಸಲ ನಾವು ಕೇರಳ ಸೈಡ್ ನಾವು ಯಾವತ್ತೂ ಬಂದಿರಲ್ಲ, ಈ ಥರ ಪ್ಲೇಸ್ಗೆ ಹೋಗೋಣ ಅಂದ್ಬಿಟ್ಟು ಇದು ಮಾಡೋದು. ಎಲ್ಲರಿಗೂ ಕ್ಯೂರಿಯಾಸಿಟಿ, ಎಲ್ಲರೂ ತುಂಬ ಇಷ್ಟಪಟ್ಟರು ಈ ಕೇಬಲ್ ಕಾರ್ ರೈಡ್ನ. ಒಂದು ಸಲ ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು. ಪ್ರೈಸು ಅಂತ ಅಷ್ಟೊಂದು ಏನು ಕಾಸ್ಟ್ಲಿ ಅಂತೇನಿಲ್ಲ, ಅಫೋರ್ಡಬಲ್ಲೇ ಅಂತ ಅನ್ನಿಸ್ತು. ಯಾಕೆಂದರೆ ಕೇಬಲ್ ಕಾರ್ ರೈಡು ಅದು 280 ಏನೋ ಚಾರ್ಜ್ ಮಾಡ್ತಾರೆ. ಜೊತೆಗೆ ಅದು ವಿಸಿಟಿಂಗು ನಾವೇನಲ್ಲಿ ಎಲ್ಲ ಸುತ್ತಾಡಿ Jatayu ನೋಡ್ಕೊಂಬರ್ತೀವಿ, ಅದಕ್ಕೆ 220 ಏನೋ ಚಾರ್ಜ್, ಒಟ್ಟು 220 ಅಲ್ಲ, ಅದಕ್ಕೂ ಸಮಥಿಂಗ್ ಎಷ್ಟೋ, ಒಟ್ಟು 2ರಿಂದ 550 ಚಾರ್ಜ್ ಮಾಡಿದ್ರು. ವರ್ತಿದೆ ಅಂತ ಅನ್ಸುತ್ತೆ. ನಾವೆಲ್ಲೆಲ್ಲೋ ಏನಾದರೂ ಒಂದು ತಿನ್ನೋಕ್ಕೆ ಕಳೆದ್ಬಿಡ್ತೀವಿ, ಆದರೆ ಈ ಥರ ಒಂದು ಪ್ಲೇಸ್ಗೆ ಆ ಥರ ಖರ್ಚು ಮಾಡೋದೇನು ಜಾಸ್ತಿ ಅಂತ ಅನ್ನಿಸ್ಲಿಲ್ಲ. ಈ ಥರ ನೋಡಿ ಹೋಗ್ತಾ ಇರುತ್ತೆ, ಕೇಬಲ್ ಕಾರ್ಗಳು ಬರ್ತಾ ಇರುತ್ತೆ. ಎಲ್ಲಾದರೂ ಆಲ್ಮೋಸ್ಟ್ ಫುಲ್ ಇದ್ದರು, ಜನ ಇದ್ದರು ಸಿಕ್ಕಾಪಟ್ಟೆ. ಹಾಗಾಗಿ ಎಲ್ಲ ಕೇಬಲ್ ಕಾರ್ಗಳಲ್ಲೂ ಫುಲ್ ಇದ್ದರು ಜನ. ನೀವು ಬೇಕು ಅಂದರೆ ಸ್ಟೆಪ್ಸಲ್ಲೂ ಕೂಡ ಹೋಗ್ಬೋದು. ನಾನು ನೋಡ್ದಂಗೆ ಸ್ಟೆಪ್ಸಲ್ಲಿ ಯಾರೂ ಹೋಗ್ತಾ ಇರಲಿಲ್ಲ. ಆಲ್ಮೋಸ್ಟು 99% ಜನ ಎಲ್ಲನೂ ಕೇಬಲ್ ಕಾರ್ ರೈಡಲ್ಲೇ ಹೋಗ್ತಾ ಇದ್ದಿದ್ದು. ನಿಮಗೆ ಒಳಗಡೆ ತುಂಬ ಸ್ಟೋರ್ಗಳೆಲ್ಲನೂ ಇದೆ ಅಂತಂದರೆ, ಸ್ಟೋರ್ ಅಂತಂದರೆ ಕಾಂಡಿಮೆಂಟ್ಸ್ ಥರ ಇದು ಬೇಕ್ರಿ ಟೈಪ್ಗಳು, ಸ್ನ್ಯಾಕ್ಸ್ಗಳ ಐಟಮ್ಸು ಅದನ್ನೆಲ್ಲನೂ ಸಿಗುತ್ತೆ ನಿಮಗೆ. ಮೇಲೆ Jatayu ಹತ್ರನೂ ಸಿಗುತ್ತೆ. ಮತ್ತು ಒಳಗಡೆ ಎಂಟರ್ ಆಗ್ತೀವಿ, ಅಲ್ಲಿ ಸುಮಾರು ಶಾಪ್ಗಳೆಲ್ಲನೂ ಇತ್ತು, ಗಿಫ್ಟ್ ಶಾಪ್ ಥರ. ಜೊತೆಗೆ ಅಲ್ಲೂ ಕೆಲವೊಂದಿಷ್ಟು ಗೇಮ್ಸ್ಗಳ್ದು ಎಲ್ಲನೂ ಇತ್ತು. ನಾವು ಯಾವುದೂ ಆಡಲಿಲ್ಲ, ನೋಡ್ದು ಅಷ್ಟೇ. ನಾವು ಅಲ್ಲೇನೂ ಆಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಮಗೆ ಇಲ್ಲಿಂದ ಬೇಗ ಮುಗಿಸ್ಕೊಂಡು ಹೊರಡಬೇಕಿತ್ತು. ಯಾಕೆಂದರೆ ಟೆಂಪಲ್ ಹೋಗಬೇಕಿತ್ತು, ಟೆಂಪಲ್ ಮುಗಿಸ್ಕೊಂಡು ಮತ್ತೆ ಬೇರೆ ಕಡೆ ಸ್ಟೇ ಮಾಡಬೇಕಿತ್ತು. ಆ ಒಂದು ರೀಸನಿಂದ ನಾವು ಬೇಗ ಬೇಗನೆ ಆಲ್ರೆಡಿ ನೆನ್ನೆಲ್ಲ ಪೂರ್ತಿ ಟೈಮ್ ವೇಸ್ಟ್ ಮಾಡಿದ್ವಿ. ಇವತ್ತು ಅದೇ ಥರ ಮಾಡೋದು ಬೇಡ, ಇವತ್ತಾದ್ರೂ ಪ್ಲೇಸ್ಗಳನ್ನ ಕವರ್ ಮಾಡೋಣ ಅನ್ನೋ ಒಂದು ಇದರಲ್ಲಿ ಬೇಗ ಬೇಗ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು. ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಪ್ಲೇಸಲ್ಲಿ ರಾಮ ಕಾಲಿಟ್ಟಿರುವಂಥ ಜಾಗನೂ ಕೂಡ ಇದೆ, ರಾಮಂದು ಪಾದದ ಗುರುತು ಕೂಡ ಇದೆ. ಅದು ಪ್ರೆಸೆಂಟ್ ನಾವು ಹೋದಾಗ ಕ್ಲೋಸ್ ಆಗಿತ್ತು, ನಾವು ಹಾಗಾಗಿ ಅದನ್ನ ನೋಡೋಕ್ಕಾಗಲಿಲ್ಲ. Jatayu ಪಕ್ಷಿ ಏನಿದೆ ಅದನ್ನು ಕಂಪ್ಲೀಟಾಗಿ ನೋಡಿಕೊಂಡು ಅದನ್ನೆಲ್ಲ ಎಂಜಾಯ್ ಮಾಡಿಕೊಂಡು ಬಂದಿದ್ದಾಯಿತು. ಕೇಬಲ್ ಕಾರ್ ರೈಡು ನಿಮಗೆ ಒಂದು 15 ಮಿನಿಟ್ಸ್ ಅಷ್ಟಿರುತ್ತೆ, ಆಲ್ಮೋಸ್ಟ್ ಒಂದು 15 ಮಿನಿಟ್ಸ್ ಇರುತ್ತೆ. ನೋಡ್ತಿದ್ದಂಗೆ ನಮ್ಮ Jatayu ಪಕ್ಷಿ ಕಾಣಿಸ್ತು. ಯಾವ ಥರ ಇದೆ ಅಂತಂದರೆ ಫ್ರೆಂಡ್ಸ್, ಇದನ್ನು ಬಾಯಲ್ಲಿ ಹೇಳಿದ್ರೆ ನಿಮಗೂ ಕೇಳಿದ್ರೆ ಇಷ್ಟೇ ಅಂತ ಅನ್ನಿಸ್ಬೋದೇನೋ, ಆದರೆ ಅದು ಲೈವಾಗಿ ನೀವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಫೀಲ್ ಮಾತ್ರ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾವು ಅಷ್ಟು ದೂರದಿಂದ ಟ್ರಾವೆಲ್ ಮಾಡ್ಕೊಂಡು ಇಲ್ಲಿ ತನಕ ಬಂದ್ವಲ್ಲ, ಆ ಸ್ಟ್ರೆಸ್ ಎಲ್ಲ ಒಂದೇ ಸಲನೇ ಹೋಯ್ತು ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ಅಲ್ಲಿಂದ ಅಷ್ಟು ದೂರಿಂದ ಬಂದ್ವಲ್ಲ ಅಂತ ಅನ್ನೋ ಥರ ಯಾವುದೇ ರೀತಿ ಫೀಲ್ ಇಲ್ಲ. ತುಂಬ ಖುಷಿ ಆಯಿತು ಬಂದಿದ್ದಕ್ಕೂ ನಾವು ಎಂಥ ಒಳ್ಳೆ ಪ್ಲೇಸ್ ನೋಡ್ದು ಅಂತ ಅಂದ್ಬಿಟ್ಟು. ಲೈಫಲ್ಲಿ ಇದೆಲ್ಲ ಒಂದು ಸಲನಾದರೂ ಎಕ್ಸ್ಪೀರಿಯೆನ್ಸ್ ಮಾಡಬೇಕು, ನಾನು ಆಗಲೇ ಹೇಳ್ದಂಗೆ. ಇವಾಗ ನಾವು ಕೇಬಲ್ ಕಾರಿಂದ ಬಂದು ಇಳಿಬೇಕಾದ್ರೂ ಅಷ್ಟೇ, ನಾನು ಆಗಲೇ ಹೇಳ್ದಂಗೆ ಅದು ಸ್ಟಾಪ್ ಆಗಲ್ಲ, ಅದು ರನ್ ಆಗ್ತಾನೇ ಇರುತ್ತೆ, ಸ್ಲೋ ಆಗಿ ರನ್ ಆಗುತ್ತೆ ಸ್ಟಾಪ್ ಬಂದಾಗ. ಹಾಗೆ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಇಳ್ಕೋಬೇಕು. ಸ್ಟಾರ್ಟಿಂಗ್ ಇಳಿಯೋಕ್ಕೆ ಸ್ವಲ್ಪ ಭಯ ಅಂತ ಅನ್ನಿಸ್ತು, ಇದೇನು ನಿಲ್ಸೋದೇ ಇಲ್ವಲ್ಲ, ಹಂಗೆ ಹೋಗ್ತಾ ಇರೋದು ಬಿದ್ದೋಗ್ತೀವಿ ಅನ್ನೋ ಥರ ಫೀಲ್ ಆಯಿತು. ಆಮೇಲೆ ಎಕ್ಸ್ಲೇಟ್ರೆಲ್ಲ ಹೋಗ್ತೀವಲ್ವ ನಾವು ಮಾಲಲ್ಲೆಲ್ಲ, ಆ ಥರ ಫೀಲ್ ಆಗುತ್ತೆ. ಆಮೇಲೆ ಏನಿಲ್ಲ, ಇವಾಗ ನಮ್ಮ ಮಾವನು ಬರ್ತಾಯಿದ್ರು, ಅವರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದು. ನಾವು ಅಲ್ಲೇ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಈ ಥರ ಪ್ಲ್ಯಾನ್ ಇವರು ಯಾವ ಥರ ಮಾಡಿದ್ದಾರೆ ಅಂತಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿಗೆ ಬರೋ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿ ಪ್ಲೇಸ್ ನೋಡೋಕ್ಕೆ ಆ ಜಾಗ ಏನೋ ಒಂಥರ ಡಿಫ್ರೆಂಟಾಗಿ ಕಾನ್ಸೆಪ್ಟು ತುಂಬ ಚೆನ್ನಾಗಿ ಯೋಚನೆ ಮಾಡಿ ಮಾಡಿದ್ದಾರೆ. ಇದು ಪ್ರೈವೇಟ್ ಪ್ರಾಪರ್ಟಿ ಅಂತ ಕೇಳಿದೆ, ತುಂಬ ಇಷ್ಟ ಆಯಿತು. ಒಳ್ಳೆಯ ಒಂದು ಸಮಾಜಕ್ಕೆ ಕೊಡುಗೆ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ. ಇದು ಒಂದು ಯಾವ ಥರ ಅನಿಸುತ್ತೆ ಅಂತಂದರೆ, ನೋಡೋಕ್ಕೆ ಕ್ಯಾಮ್ರಾದಲ್ಲೆಲ್ಲ ಚಿಕ್ಕ ಅಂತ ಅನಿಸುತ್ತೆ, ಅದರ ಪ್ಲೇಸಿಂದ ಅದು ತುಂಬ ದೊಡ್ಡದು ಪಕ್ಷಿ. ರೆಕ್ಕೆ ಕಟ್ಟಾಗಿದೆಯಲ್ಲ ಆ ಪಾರ್ಟು ಕೂಡ ನಿಮಗೆ ಕರೆಕ್ಟಾಗಿ ಐಡೆಂಟಿಫೈ ಮಾಡ್ಬೋದು ಈ ಥರ ಅಂತ ಅಂದ್ಬಿಟ್ಟು. ಒಂದು ಕಡೆ ರೆಕ್ಕೆ ಪೂರ್ತಿ ಇದೆ ಅದ್ರದ್ದು, ಇನ್ನೊಂದು ಕಡೆ ಕಟ್ಟಾಗಿದೆ. ಇನ್ನೊಂದೇನಪ್ಪ ಅಂದರೆ, ಜಟಾಯುವಿನ ಕಣ್ಣಲ್ಲಿ ಒಂದು ಕಡೆ ಕಣ್ಣಿಂದ ನೋಡಿದ್ರೆ ಸನ್ರೈಸ್ ಕಾಣಿಸುತ್ತಂತೆ, ಇನ್ನೊಂದು ಕಡೆಯಿಂದ ನೋಡಿದ್ರೆ ಸನ್ಸೆಟ್ ಕಾಣಿಸುತ್ತಂತೆ. ಈ ಥರ ಒಂದು ವಿಷಯನೂ ಕೂಡ ನಾನು ಕೇಳಿದೆ. ಸನ್ರೈಸು ಸನ್ಸೆಟ್ಗೆ ನಾವು ಇರಲಿಲ್ಲ ಅಲ್ಲಿ, ಆದರೆ ಅದೊಂದು ನಾನು ವಿಷಯನ ಕೇಳಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ತೀರಾ ಬಿಸಿಲು ಏನಿರಲಿಲ್ಲ ನಾವು ಹೋಗಿದ್ದಂಥ ಟೈಮಲ್ಲಿ. ರಾಮನ ಪಾದ ಅಂತ ನಾನು ಆವಾಗಲೇ ಏನು ಹೇಳಿದೆ ಅಲ್ವ, ಮತ್ತು ದೇವಸ್ಥಾನ ಕೂಡ ಇದೆಯಂತೆ, ಅದು ಇಲ್ಲಿತ್ತು. ಪ್ರೆಸೆಂಟ್ ಏನಕ್ಕೆ ಅಂತ ಗೊತ್ತಿಲ್ಲ, ಅದು ಕ್ಲೋಸ್ ಆಗಿತ್ತು. ನಾವು ಹಂಗಾಗಿ ಅದನ್ನು ಕಾಯಲಿಲ್ಲ, ವೆಯ್ಟ್ ಮಾಡಲಿಲ್ಲ. ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಕೆಲವೊಂದಿಷ್ಟು ಫೋಟೋಸ್ ವೀಡಿಯೋಸ್ನೆಲ್ಲ ತೊಗೊಂಡು ನಾವು ಕೂಡ ತುಂಬ ಖುಷಿ ಆಯ್ತು ಅಲ್ಲಿಂದ ಬಂದು ಈ ಪಕ್ಷಿನ ನೋಡಿದ್ದು. Jatayu ನೋಡಿ ಯಾವ ಥರ ಪ್ರಾಣ ಬಿಟ್ಟಿರೋದು ಅಂತ ಅಂದ್ಬಿಟ್ಟು ಅದು ಸ್ವಲ್ಪ ಏನೋ ಒಂಥರ ಬೇಜಾರಾಯಿತು. ಸರಿ ಅಂತ ಅಂದ್ಬಿಟ್ಟು ನಾವು ಅಲ್ಲೆಲ್ಲ ನೋಡ್ಕೊಂಡು ಮಕ್ಳಿಗೆಲ್ಲ ಒಂದು ಕ್ಯೂರಿಯಾಸಿಟಿ, ಕತೆ ಕೇಳಿದಾಗ ಹೌದಾ ಈ ಥರ ನಡೆದೈತಾ, ಈ ಥರ ಪಕ್ಷಿ ಈ ಥರ ಆಗೈತಾ ಅನ್ನೋ ಥರ ಮಕ್ಳಿಗಂತೂ ತುಂಬ, ನಮ್ಮ ರಿಷಿ ಅಂತೂ ಅದ್ರ ಸ್ಟೋರಿನೆಲ್ಲನೂ 2-3 ಸಲ ಯೂಟ್ಯೂಬಲ್ಲಿ ಕೇಳವನೆ, ಕೇಳಿ ಅದನ್ನೇ ಹೇಳ್ತಾ ಇದ್ದಾವೆ, ನಮ್ಮ Jatayu ಹಿಂಗೆ ಅಮ್ಮ ಸತ್ತೋಗಿದ್ದು, ಈ ಥರ ಆಯ್ತಮ್ಮ, ಅದು Jatayu ರಾಮನ್ಗೆ ಹೇಳ್ಬೇಕು ಅಂತ ಅದು ಪ್ರಾಣನೇ ಬಿಟ್ಟಿರ್ಲಿಲ್ವಂತಮ್ಮ ಅಂತ ಅಂದ್ಬಿಟ್ಟು ಅದನ್ನೇ ಹೇಳ್ತಾ ಇದ್ದ. ಈಗ ನೆಕ್ಸ್ಟ್ ಬರ್ಬೇಕಾದ್ರೆ ನಾನು ನವೀನ್ ಒಂದು ಕೇಬಲ್ ಕಾರಲ್ಲಿ ಬಂದು, ನಮ್ಮ ಇಡೀ ಫ್ಯಾಮಿಲಿ ಅವ್ರು ಬೇರೆ ಕೇಬಲ್ ಕಾರಲ್ಲಿ ಹೋದರು. ನಾನು ಇಲ್ಲೇನು ತೋರಿಸ್ದೆ ಅದು ಬಂದು ಹೆಲಿಪ್ಯಾಡ್. ನಾನು ಆಗಲೇ ಹೆಲಿಕಾಪ್ಟರ್ ವ್ಯವಸ್ಥೆ ಇದೆ ಅಂತ ಹೇಳಿದೆ ಅಲ್ವಾ ಅದು. ಈಗ ಜಟಾಯುನ ಕಂಪ್ಲೀಟಾಗಿ ನಾವು ನೋಡಿಕೊಂಡು ಊಟ ಏನೂ ಮಾಡೋಕ್ಕೋಗಲಿಲ್ಲ, ಲೈಟಾಗಿ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಅಂದ್ಬಿಟ್ಟು. ಈಗ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದು ನಮ್ಮದು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನ. ಇದು ಕೂಡ ತುಂಬ ಅಂದರೆ ತುಂಬಾ ಒಂದು ಪ್ರಸಿದ್ಧವಾದ ದೇವಸ್ಥಾನ ಅಂತಲೇ ಹೇಳ್ಬೋದು. ತಿರುವನಂತಪುರಮಲ್ಲಿರುವಂತಹ ಪ್ರಸಿದ್ಧವಾದ ದೇವಸ್ಥಾನ, ಭಾರತದಲ್ಲಿಯೇ ರಿಚೆಸ್ಟ್ ಟೆಂಪಲ್ ಅನ್ನೋ ಹೆಸರುವಾಸಿಕೆಯಲ್ಲಿ ಇರುವಂಥ ದೇವಸ್ಥಾನ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಲೈಫಲ್ಲಿ ಒಂದು ಸಲನಾದರೂ ಇಲ್ಲಿಗೆ ಬರಲೇಬೇಕು, ಮಿಸ್ ಮಾಡಬೇಡಿ. ಆ ಚಾನ್ಸ್ ಸಿಕ್ಕಿದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಅನಂತ ಪದ್ಮನಾಭ ವಿಷ್ಣುವಿನ ಅವತಾರ.
ದೇವರು ಅಲ್ಲೇ ಮಲಗಿದಾನೇನೋ ಅಲ್ಲೇ ಇದ್ದಾನೇನೋ ಅನ್ನೋ ಥರ ವೈಬ್ಸು, ಅದೇ ಥರ ಫೀಲು. ತುಂಬ ಅಂದರೆ ತುಂಬ ರಿಯಲಾಗಿ ದೇವರಲ್ಲಿ ಮಲಗೈತೆ ಅನ್ನೋ ಥರ ಫೀಲ್ ಆಯಿತು ನನಗೇನು ಅಂತ ಗೊತ್ತಿಲ್ಲ, ನಾನು ಅದನ್ನೇ ನೆನಪು ಮಾಡ್ಕೊತಾ ಇದ್ದೀನಿ. ತುಂಬ ನಿಮಗೆ ದೇವ್ರನ್ನ ಕ್ಲಿಯರಾಗಿ ನೋಡೋಕ್ಕೆ ಕಾಣಲ್ಲ. ಇನ್ನೊಂದು, ಯಾವುದೇ ರೀತಿ ತುಂಬ ಸ್ಟ್ರಿಕ್ಟಲ್ಲಿ ಡ್ರೆಸ್ ಕೋಡ್ ಇದೆ. ಡ್ರೆಸ್ ಕೋಡು ನೀವು 15+ ಎಲ್ಲ ಸ್ಯಾರಿಲೇ ಹೋಗಬೇಕು ಅಥವಾ ಲಂಗ ಬ್ಲೌಸ್ ಆ ಥರದ್ರಲ್ಲಿ ಹೋಗಬೇಕು. ಹೆಣ್ಮಕ್ಳು ಮದುವೆ ಆಗಿರೋರಂತೂ ಕಂಪ್ಲೀಟು ಸ್ಯಾರಿ, ಗಂಡು ಮಕ್ಕಳು ಪಂಚೆ ಶರ್ಟು, ಚಿಕ್ಕ ಮಕ್ಕಳು ಕೂಡ ಪಂಚೆ ಶರ್ಟು, ಈ ಥರ ಟ್ರೆಡಿಷ್ನಲ್ ವೇರಲ್ಲೇ ಹೋಗಬೇಕು. ನೀವು ಮಾಡ್ರನ್ ವೇರಲ್ಲಿ ಹೋದರೆ ಅಲ್ಲಿ ಅಲೋನೇ ಇಲ್ಲ ಈ ಥರ. ಹಾಗಾಗಿ ನಾವು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಸ್ಯಾರಿ ಎಲ್ಲ ಹಾಕ್ಕೊಂಡು ಟ್ರೆಡಿಷ್ನಲಾಗಿ ರೆಡಿಯಾಗಿದ್ದು ಫಸ್ಟು ಅನಂತ ಪದ್ಮನಾಭ ಸ್ವಾಮಿ ದರ್ಶನ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಥರ ರೆಡಿಯಾಗಿದ್ದು. ಆದರೆ ಇಲ್ಲಿ ದರ್ಶನ ಕ್ಲೋಸ್ ಆಗಿದ್ದರಿಂದ ನಾವು Jatayu ಮುಗಿಸ್ಕೊಂಡು ನಾವು ಬರೋ ಟೈಮಿಂಗಿಗೆ ಅನುಕೂಲ ಆಗಲಿ ಅಂತ ಈ ಥರ ಮಾಡಿದ್ದು. ಇಲ್ಲೆಲ್ಲ ಗೋಲ್ಡ್ ಶಾಪ್ಗಳನ್ನ ತೋರಿಸ್ತಾ ಇದೆ. ಕೇರಳದಲ್ಲಿ ಗೋಲ್ಡ್ದು ಸೆಟ್ಗಳೆಲ್ಲ ಇರುತ್ತಲ್ಲ ಆ ಥರದ್ದೆಲ್ಲ ಇತ್ತು. ಮತ್ತು ಕೇರಳ ಸ್ಯಾರೀಸ್ ಕೂಡ ಇತ್ತು, ನಾವು ಕೂಡ ತೊಗೊಂಡು ಅದನ್ನು ನೆಕ್ಸ್ಟ್ ತೋರಿಸ್ತೀನಿ ನಾನು. ಜುವೆಲ್ಸ್ ಎಲ್ಲನೂ ಇತ್ತು, 1 ಗ್ರಾಮ್ ಗೋಲ್ಡ್ ಈ ಥರದ್ದೆಲ್ಲನೂ ತುಂಬ ಇತ್ತು. ಮತ್ತು ಈ ದೇವಸ್ಥಾನಕ್ಕೆ ನೀವು ದೇವ್ರನ್ನ ಸರಿಯಾಗಿ ನೋಡಬೇಕು ಅಂತಂದರೆ ಬೆಳಗ್ಗೆ ಟೈಮ್ ಬರಬೇಕು, ಒಂದು 10-11 ಗಂಟೆ ಈ ಥರ ಟೈಮಲ್ಲಿ ಬಂದರೆ ನೀವು ದೇವ್ರನ್ನ ಐಡೆಂಟಿಫೈ ಮಾಡಿ ದೇವ್ರದ್ದು ಮುಖ ಕಾಲು ಈ ಥರನ್ನೆಲ್ಲ ನೀವು ಐಡೆಂಟಿಫೈ ಮಾಡಿ ನೋಡ್ಬೋದು. ದೇವಸ್ಥಾನದ ವಾತಾವರಣ ನೋಡೋದಾದರೆ ನೀವು ನೈಟ್ ಹೊತ್ತು ಬಂದರೆ ತುಂಬ ಚೆನ್ನಾಗಿರುತ್ತೆ. ಆ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರಲ್ವ ದೇವಸ್ಥಾನದ ಹತ್ರ, ಆ ಲೈಟಿಂಗ್ಸ್ಗೆ ದೇವಸ್ಥಾನ ಗೋಲ್ಡನ್ ಕಲರಲ್ಲಿ ಒಂಥರ ಏನೋ ಒಂಥರ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ದೇವರು ಕತ್ಲೆಯಲ್ಲಿ ಇರೋದ್ರಿಂದ ದೀಪದ ಬೆಳಕಲ್ಲಿ ಮಾತ್ರ ದೇವ್ರ ಮುಖ ನೋಡ್ಬೋದು, ಅಲ್ಲಿ ಯಾವುದೇ ರೀತಿ ಒಳಗಡೆ ಲೈಟಿಂಗ್ಸ್ ಎಲ್ಲ ಇರಲ್ಲ. ಆ ಕತ್ಲೆಯಲ್ಲಿ ನಿಮಗೆ ದೇವರು ಕೂಡ ಕಪ್ಪಾಗಿರೋದ್ರಿಂದ, ಪೂರ್ತಿ ಕಪ್ಪಾಗಿರೋದ್ರಿಂದ ನಿಮ್ಗೆ ಅಷ್ಟು ಐಡೆಂಟಿಫೈ ಮಾಡಿ ದೇವ್ರನ್ನ ನೋಡೋಕ್ಕಾಗಲ್ಲ ಅಂತ ನನಗೆ ಅನ್ನಿಸ್ತು. ಇದೇ ನೋಡಿ ದೇವಸ್ಥಾನ, ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ. ತುಂಬ ಇತಿಹಾಸ ಇರುವಂಥ ದೇವಸ್ಥಾನ ಮತ್ತು ಪ್ರಸಿದ್ಧವಾಗಿರುವಂಥ ದೇವಸ್ಥಾನ. ತುಂಬ ಇತಿಹಾಸನೇ ಇದೆ ಈ ದೇವಸ್ಥಾನದ ಬಗ್ಗೆ. ನನಗೆ ಈ ದೇವಸ್ಥಾನನೂ ಅಷ್ಟೇ ಹೋಗಬೇಕು ಅಂತ ತುಂಬ ಡ್ರೀಮ್ ಇತ್ತು, ಒಂದು ದೇವಸ್ಥಾನ ಇದಕ್ಕೆ ಹೋಗಿ ಬರಬೇಕು ಅಂತ, ಅದು ಕೂಡ ಈಡೇರ್ತು ಅಂತಲೇ ಹೇಳ್ತೀನಿ. ಇನ್ನೊಂದೇನಪ್ಪ ಅಂದರೆ ಇಲ್ಲಿ ದೇವರ ದರ್ಶನ ನಿಮಗೆ ಒಂದೇ ಡೋರಿಂದ ದೇವ್ರ ದರ್ಶನ ಆಗಲ್ಲ, ಅಂದರೆ ಒಂದೇ ಬಾಗಿಲೊಳಗಡೆಯಿಂದ ದೇವ್ರ ದರ್ಶನ ಆಗಲ್ಲ. 3 ಬಾಗಿಲುಗಳಿದೆ. ದೇವ್ರದ್ದು ಪಾದ ಒಂದು ಬಾಗಿಲಲ್ಲಿ ನಮಗೆ ದರ್ಶನ ಆದರೆ ದೇವ್ರದ್ದು ಹೊಟ್ಟೆ ಭಾಗನೇ ಇನ್ನೊಂದು ಬಾಗಿಲಿಂದ ದರ್ಶನ ಆಗುತ್ತೆ, ದೇವ್ರದ್ದು ಮುಖದ ಭಾಗನೇ ಒಂದು ಬಾಗಿಲಿಂದ ದರ್ಶನ ಆಗುತ್ತೆ. ಫೈನಲಿ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಏನಪ್ಪ ಅಂದರೆ ಮಳೆ ಬಂದ್ಬಿಡ್ತು, ತುಂಬ ಮಳೆ ಅಂದರೆ ಅಷ್ಟು ಮಳೆ, ದೇವಸ್ಥಾನದ ಒಳಗಡೆ ಎಲ್ಲ ನೀರು, ಅಷ್ಟು ಮಳೆ ಬಂದ್ಬಿಡ್ತು. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ರಿಟರ್ನು ಇವಾಗ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದು ಪಾನಿಪುರಿ ಎಲ್ಲನೂ ತಿಂದು, ನಾನು ಆಗಲೇ ಹೇಳ್ದಂಗೆ ಕೇರಳದಲ್ಲಿ ಕೇರಳ ಸ್ಯಾರೀಸು ಫೇಮಸ್ ಅಲ್ವಾ, ನಾವು ಕೂಡ ಒಂದಿಷ್ಟು ಸೀರೆಗಳನ್ನ ತೊಗೊಂಡು ಇಲ್ಲಿ ನೋಡ್ತಾ ಇರ್ಬೋದು. ತುಂಬ ಏನು ಕಾಸ್ಟ್ಲಿ ಏನಿರಲಿಲ್ಲ ಫ್ರೆಂಡ್ಸ್, ಅಂದರೆ ಫಿಕ್ಸೆಡ್ ಪ್ರೈಸು, ಅಫೋರ್ಡಬಲ್ ಪ್ರೈಸ್ ಇತ್ತು. 500 ಪ್ಲಸ್ಸು ಎಲ್ಲನೂ ಸಿಕ್ತಿತ್ತು ನಿಮಗೆ. 500ಇಂದನೂ ಸಿಗ್ತಾಯಿತ್ತು. 1000 ಅಂದರೆ ನೀವು ತೊಗೊಂಡಂಗೆ ಪ್ರೈಸ್ ವೈಸು ಕ್ವಾಲಿಟಿ ಎಲ್ಲನೂ ಇತ್ತು, ಚೆನ್ನಾಗಿತ್ತು. ನಾವು ಕೂಡ ಸುಮಾರು ಒಂದು 6 ಸೀರೆನೇನೋ ತೊಗೊಂಡು ಅಂತ ಅನ್ಸುತ್ತೆ, 6-7 ಸೀರೆಗಳನ್ನ ನಾವು ಕೂಡ ಬೈ ಮಾಡ್ದೋ.
ಇಲ್ಲೆಲ್ಲನೂ ಸ್ಯಾರಿ ಎಲ್ಲ ಶಾಪ್ ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಇಲ್ಲೇನು ತೊಗೊಳಕ್ಕಾಗಲಿಲ್ಲ ಬೇರೆ ಪ್ಲೇಸ್ಗಳಲ್ಲೆಲ್ಲ. ಇಲ್ಲಿ ಸ್ಯಾರಿ ತೊಗೊಂಡು ಹೋಗೋಣ, ದೇವಸ್ಥಾನದ ಹತ್ರದಿಂದ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡು. ನಾನು ಇಲ್ಲಿಗೆ ದೇವಸ್ಥಾನಕ್ಕೇ ವೈಟ್ ಕಲರ್ ಸ್ಯಾರಿ ವೇರ್ ಮಾಡ್ಕೊಂಡು ಬರಬೇಕು ಅಂತಲೇ ತುಂಬ ಆಸೆ ಇತ್ತು ಕೇರಳ ಸ್ಯಾರಿನ. ಅದು ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಹಾಗಾಗಿ ಇಲ್ಲಿಂದ ತೊಗೊಂಡೋಗೋಣ, ಬೇರೆ ಯಾವುದಾದ್ರೂ ಟೆಂಪಲ್ಗೆ ಹೋದಾಗ ವೇರ್ ಮಾಡ್ಬೋದಲ್ವಾ ಅಂತ ಅಂದ್ಬಿಟ್ಟು ತೊಗೊಂಡು ಎಲ್ಲರಿಗೂ ಸಾಕಾಗೋಗಿತ್ತು. ಇವಾಗ ನಾವು ನೈಟು ಎಲ್ಲಾದರೂ ಸ್ಟೇ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ 9 o'clock 9:30 ಆಗಿತ್ತು ಟೈಮು. ಇಲ್ಲೇ ಹತ್ತಿರದಲ್ಲಿ ನಮಗೆ ಇಲ್ಲಿಂದ ವಾರ್ಕಳ ಹತ್ರ ಆಗುತ್ತೆ. ವಾರ್ಕಳದಲ್ಲಿ ಬೀಚೆಲ್ಲ ಇದೆ ಅಂತ ಅಂದರು. ಸರಿ, ಚೆನ್ನಾಗಿದೆ ಪ್ಲೇಸು ಅಲ್ವಾ, ವಾರ್ಕಳನೇ ಹೋಗಿ ಸ್ಟೇ ಆಗೋಣ ಅಂತ ಅಂದ್ಬಿಟ್ಟು ನಾವು ಇಲ್ಲಿಂದ ಇವಾಗ ವಾರ್ಕಳ ಹೊರಡ್ತೀವಿ. ಇಲ್ಲೆಲ್ಲನೂ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ವಾರ್ಕಳ ಹೋಗ್ತೀವಿ. ನಿಮಗೆ ನಾಳೆ ವ್ಲಾಗಲ್ಲಿ ವಾರ್ಕಳ ಜೊತೆಗೆ ಇನ್ನು ಯಾವ್ಯಾವ ಪ್ಲೇಸ್ಗಳಿಗೆ ನಾವು ಹೋದೋ ಕೇರಳದಲ್ಲಿ ಅನ್ನೋ ಇನ್ಫಾರ್ಮೇಷನ್ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುತ್ತೆ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.